ವೀಕ್ಷಕರೇ ನಮಸ್ಕಾರ. ಈ ಶಾಂತ ಸಂಜೆಯಲ್ಲಿ ನಾವು ಬ್ರೇಕ್ ಮಾಡ್ತಾ ಇರುವಂತಹ ಸುದ್ದಿ, ರಾಜ್ಯದ ಒಬ್ಬ ಪ್ರಭಾವಿ ಮಾಜಿ ಸಚಿವನ ಕುಟುಂಬದ ಮಾದರಿಯುತವಾದಂತಹ ವಾತಾವರಣವನ್ನ ಈ ಘಳಿಗೆ ನಾವು ಬ್ರೇಕ್ ಮಾಡ್ತಾ ಇದ್ದೀವಿ. ಫ್ರೀಡಂ ಟಿವಿಯಲ್ಲಿ ಕರ್ನಾಟಕದ ಸಹೋದರಿಯ ವೀರ ಚರಿತ್ರೆ ಅನಾವರಣ ಮಾಡ್ತಾ ಇದ್ದೀವಿ. ಕರ್ನಾಟಕಕ್ಕೆ ಅಪ್ಪುವಿನಂತ ಕಲಾವಿದನನ್ನ ಕೊಟ್ಟ ಮಹಾತಾಯಿಯ ಸ್ಟೋರಿಯನ್ನ ಈ ಘಳಿಗೆ ಬ್ರೇಕ್ ಮಾಡ್ತಾ ಇದ್ದೀವಿ. ರೆಡ್ಡಿ ಪತ್ನಿ ಅರುಣಾ ಲಕ್ಷ್ಮಿ ಮಾಡಿದ ತ್ಯಾಗ, ಕಲಿಸಿದ ಸಂಸ್ಕಾರದ ಸ್ಟೋರಿ ಇದು. ಫ್ರೀಡಂ ಟಿವಿಯಲ್ಲಿ ಕರ್ನಾಟಕದ ಸಹೋದರಿಯ ವೀರ ಚರಿತ್ರೆ ಅನಾವರಣ. ಕರ್ನಾಟಕಕ್ಕೆ ಅಪ್ಪುವಿನಂತ ಕಲಾವಿದನ ಕೊಟ್ಟ ಮಹಾತಾಯಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ಪತಿ ಅನುಪಸ್ಥಿತಿಯಲ್ಲಿ ಬಳ್ಳಾರಿ ಕೋಟೆ ಕಾದ ವೀರ ವನಿತೆಯ ಚರಿತ್ರೆ ನೀವು ಕೇಳಬೇಕು. ತನ್ನಿಬ್ಬರು ಮಕ್ಕಳಲ್ಲಿ ಅದೆಂತಹ ಮಹಾನ್ ಸಂಸ್ಕಾರ ಕಲಿಸಿದ್ರು ಆ ಮಹಾತಾಯಿ ಅನ್ನೋದು ಗೊತ್ತಾ? ಫ್ರೀಡಂ ಟಿವಿಯಲ್ಲಿ ಗಾಲಿ ಜನಾರ್ದನ ರೆಡ್ಡಿಯ ಫ್ರೀಡಂ ಟಿವಿಯಲ್ಲಿ ನಾವು ಒಂದು ವೀರ ಮಹಿಳೆಯ ಚರಿತ್ರೆಯನ್ನು ಅನಾವರಣ ಮಾಡ್ತೀವಿ. ನಿಜಕ್ಕೂ ಕೂಡ ರಾಜ್ಯದ ಅನೇಕ ಪೋಷಕರುಗಳಿಗೆ ಇದೊಂದು ಮಾದರಿ ಆಗುತ್ತಿದ್ದು. ಪತಿಯ ಅನುಪಸ್ಥಿತಿಯಲ್ಲೂ ಕೂಡ ಬಳ್ಳಾರಿ ಕೋಟೆಯನ್ನು ಕಾದ ವೀರ ವನಿತೆ. ತಾಯಿಯ ಆಸರೆಯಲ್ಲಿ ಮಕ್ಕಳು ಬೆಳೆಯೋದಿದೆಯಲ್ಲ, ಅದು ಅತಿ ದೊಡ್ಡ ಸವಾಲದು. ತಂದೆಯ ಆಸರೆ ಇಲ್ಲದೆ, ಅದರ ಅರ್ಥ ತಂದೆ ಇದ್ದಾರೆ, ಆದ್ರೆ ಅವರ ಅನುಪಸ್ಥಿತಿಯಲ್ಲಿ ಮಕ್ಕಳನ್ನ ಸಾಕೋದಿದೆಯಲ್ಲ, ಅದರಲ್ಲೂ ಶ್ರೀಮಂತಿಕೆಯ ಕುಟುಂಬ ತಂದೆಯ ಆಸರೆ ಇಲ್ಲದೆ ತಂದೆಯ ಅನುಪಸ್ಥಿತಿಯಲ್ಲಿ ಬೆಳೆಸೋದು ಅದು ಅತಿ ದೊಡ್ಡ ಸವಾಲು. ಆ ಸವಾಲನ್ನ ಪುಷ್ಪದಂತೆ ಸ್ವೀಕರಿಸಿ, ಒಂದು ಪುಷ್ಪದಂತೆ ಸ್ವೀಕರಿಸಿ ಆ ಸವಾಲನ್ನ ಸುಲಲಿತವಾಗಿ ಜಾರಿಗೆ ತಂದ ಏಕೈಕ ಮಹಿಳೆ ಅಂದ್ರೆ ಈ ಮಹಾತಾಯಿ. ಆ ತಾಯಿಯನ್ನ ಹೊಗಳಿಯ ಅಟ್ಟಕ್ಕೇರಿಸುವ ಪ್ರಯತ್ನ ನಮ್ಮದಲ್ಲ, ಇರುವ ಸತ್ಯವನ್ನ ಸ್ಪಷ್ಟವಾಗಿ ಹೇಳೋದು ನಮ್ಮ ಕರ್ತವ್ಯ. ಹಾಗಾಗಿ ಹೇಳ್ತಾ ಇದ್ದೀವಿ. ಫ್ರೀಡಂ ಟಿವಿಯಲ್ಲಿ ಗಾಲಿ ಜನಾರ್ದನ್ ರೆಡ್ಡಿ ಫ್ಯಾಮಿಲಿಯ ಧೀಮಂತ ಸ್ಟೋರಿಯನ್ನು ಹೇಳ್ತೀವಿ. ರೆಡ್ಡಿ ಪತ್ನಿ ಅರುಣಾ ಲಕ್ಷ್ಮಿ ಮಾಡಿದ ತ್ಯಾಗ, ಕಲಿಸಿದ ಸಂಸ್ಕಾರದ ಸ್ಟೋರಿ. ಜನಾರ್ದನ ರೆಡ್ಡಿ ಪತ್ನಿಯ ಸಂಸ್ಕಾರ ಅದೆಂತಹದ್ದು ಅನ್ನೋದು ನಿಮಗೆ ಗೊತ್ತಾ? ನಿಮಗೆ ಗೊತ್ತಿಲ್ಲದಲೇ ಇರೋದನ್ನ ಹೇಳ್ತೀವಿ. ರೆಡ್ಡಿ ಬಾಳಲ್ಲಿ ಅರುಣೋದಯ ಶುರುವಾಗಿದ್ದು ಹೇಗೆ ಅನ್ನೋದು ಗೊತ್ತಾ? ಅರುಣಾ ರೆಡ್ಡಿಯವರ ಪತ್ನಿ. ಗಣಿ ನಾಡಿನಿಂದ ಕರ್ನಾಟಕಕ್ಕೆ ಅಪ್ಪುವಿನಂತ ಹೀರೋ ಕೊಟ್ಟ ರೆಡ್ಡಿ ಫ್ಯಾಮಿಲಿ. ರೆಡ್ಡಿ ಅರುಣಾ ದಂಪತಿಯ ಪುತ್ರ ಕರುನಾಡ ಪುತ್ರನಾಗಿದ್ದು ಹೇಗೆ ಗೊತ್ತಾ? ಪುತ್ರ ಕಿರೀಟಿಯನ್ನು ಸಾಕ್ಷಾತ್ ಅಪ್ಪುವಿನಂತೆ ಬೆಳೆಸಿ ನಾಡಿಗೆ ಕೊಟ್ಟ ಮಹಾತಾಯಿ.
ಪತಿ 7 ವರ್ಷ ಜೈಲು ಪಾಲಾದಾಗಲೂ ಕೂಡ ರೆಡ್ಡಿ ಕೋಟೆಯನ್ನ ಕಾಯ್ದಂತಹ ವೀರವನಿತೆ. ಸಾವಿರಾರು ಕೋಟಿ ಹಣ ಬೇರೆಯವರ ಪಾಲಾದಾಗಲೂ ಕೂಡ ಎದೆಗುಂದಲಿಲ್ಲ ಮನುಷ್ಯ. ಸರ್ಕಾರಗಳೇ ಮನೆ ಮೇಲೆ ಬಿದ್ದರೂ ಧೈರ್ಯಗುಂದಲಿಲ್ಲ, ಹಠ ಬಿಡ್ಲಿಲ್ಲ, ಭಯಪಡ್ಲಿಲ್ಲ. ಕ್ವಿಂಟಾಲ್ ಗಟ್ಟಲೆ ಚಿನ್ನ ಸರ್ಕಾರದ ಸುಪರ್ದಿಯಲ್ಲಿದ್ರೂ ಕೂಡ ಕುಂದಲಿಲ್ಲ ಮನುಷ್ಯ. ಸಾಮ್ರಾಜ್ಯ ಕಟ್ಟಿದ ಪತಿ ಜೈಲುವಾಸಿಯಾದ್ರೂ ಹಲ್ಲು ಕಚ್ಚಿ ಹಿಡಿದ್ರು. ಮನೆಯಲ್ಲಿ ಚಿನ್ನದ ಟಾಯ್ಲೆಟ್ ಇದ್ದಾಗಲೂ ಅಹಂಕಾರ ಅವರತ್ತ ಸುಳಿಲೇ ಇಲ್ಲ. ತನ್ನಿಬ್ಬರು ಮಕ್ಕಳನ್ನ ಆದರ್ಶದಲ್ಲಿ ಬೆಳೆಸಿದ್ದು ಅರುಣ ಲಕ್ಷ್ಮಿ ಮಾತ್ರ. ರೆಡ್ಡಿ ಮನೆಗೆ ಸಾಕ್ಷಾತ್ ಲಕ್ಷ್ಮಿ ಆಗಿದ್ದು ಅರುಣ ಅವರು. ಅರುಣ ಅಂದ್ರೆ ಅವರ ಧರ್ಮಪತ್ನಿ. ದೆಹಲಿಯಿಂದ 2 ತುಕಾಲಿ ಕಾರ್ಗಳನ್ನ ಮನೆ ಅಂಗಳದಲ್ಲಿ ಇಟ್ಟು ಮಾತ್ರಕ್ಕೆ ಅಹಂಕಾರದಲ್ಲಿ ಮಾತನಾಡುವವರನ್ನ ಸಾಕಷ್ಟು ನೀವು ಗಮನಿಸಿರ್ತೀರಿ. ಆದ್ರೆ ಹುಟ್ಟುತ್ತಾನೆ ಟಾಯ್ಲೆಟ್ಟಿನ ಬೇಸಿನ ಚಿನ್ನದ್ದು, ಆದರೂ ದುರಹಂಕಾರ ಅನ್ನೋದು ಸುಳಿಲಿಲ್ಲ ಆ ಮನೆ ಬಾಗಿಲಿಗೆ. ಮನೆ ಬಾಗಿಲಿಗೆ ಸುಳಿಲಿಲ್ಲ. ಬಾಯಿ ತುಂಬ ಸಂಯಮದ ಮಾತು, ಹೃದಯ ತುಂಬ ವೈಶಾಲ್ಯತೆ. ಇವರನ್ನ ಹೊಗಳಿ ಅಟ್ಟಕ್ಕೇರಿಸುವ ಪ್ರಯತ್ನ ನಮ್ಮದಲ್ಲ. ಇವರ ಕುಟುಂಬದಲ್ಲಿ ನಾವು ಕಂಡಂತಹ ಒಂದಷ್ಟು ಇಂಟರ್ನಲ್ ಸಂಯಮ, ಅದನ್ನ ವಿವರಿಸುವಂತಹ ಪ್ರಯತ್ನ ಅಷ್ಟೇ. ಜನಾರ್ದನ ರೆಡ್ಡಿ ಅವರು ಒಂದು ಪ್ರಕರಣದಲ್ಲಿ 7 ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಆ ಸಂದರ್ಭದಲ್ಲಿ ಗಂಡನ ಅನುಪಸ್ಥಿತಿ, ಸಮಾಜದ ಚುಚ್ಚು ಮಾತು, ರಾಜಕೀಯ ಪ್ರೇರಿತವಾದಂತಹ ಸ್ಟೇಟ್ಮೆಂಟ್ಗಳು, ಸುತ್ತಲೂ ನಾಲ್ಕಾರು ವಿಮರ್ಶೆಗಳು, ಹತ್ತಾರು ಟೀಕೆಗಳು, ನೂರಾರು ಮೂದಲಿಸುವಿಕೆ, ಇವೆಲ್ಲವನ್ನ ಒಂದು ಹೆಣ್ಣುಮಗಳು ಎದುರಿಸೋದು ಹೇಗೆ? ನೀವು ನಿಮ್ಮನ್ನ ಊಹಿಸಿ ನೋಡಿ. ನಿಮ್ಮ ಗಂಡ ಒಂದು ಪ್ರಕರಣದಲ್ಲಿ ಜೈಲುವಾಸಿಯಾದಾಗ ನೀವು ಏಕಾಂಗಿಯಾಗಿ ನಿಮ್ಮ ಮಕ್ಕಳನ್ನ ಸಾಕಬೇಕು. ಕುಟುಂಬಸ್ಥರು ಪಕ್ಕದಲ್ಲೇ ಇರ್ತಾರೆ, ಎಷ್ಟು ದಿನ ಇರ್ತಾರೆ? ಗಂಡ ಹೆಂಡತಿಯ ಬದುಕು ಅನ್ನೋದು ಹೆಂಗಿರುತ್ತೆ ಗೊತ್ತಾ? ಪರಸ್ಪರ ಮಿರಾರಿದ್ದ ಹಾಗೆ, ಕನ್ನಡಿ ಕೈಗನ್ನಡಿ ಇದ್ದ ಹಾಗೆ. ಗಂಡನ ಎಲ್ಲಾ ದೌರ್ಬಲ್ಯತೆಗಳು ಹೆಂಡತಿಗೆ ಗೊತ್ತಿರುತ್ತೆ, ಹೆಂಡತಿಯ ಎಲ್ಲಾ ದೌರ್ಬಲ್ಯತೆಗಳು ಗಂಡನಿಗೆ ಗೊತ್ತಿರುತ್ತೆ. ಸೊ ಪರಸ್ಪರ ಇದ್ರೆ ಮಾತ್ರ ಸುಲಲಿತವಾದ ಸಂಸಾರ. ಆದರೂ ಕೂಡ ಆ ಗಂಡನ ಅನುಪಸ್ಥಿತಿಯಲ್ಲಿ ಮಕ್ಕಳನ್ನ ಸಂಸ್ಕಾರಯುತವಾದಂಥ ಮಕ್ಕಳನ್ನಾಗಿ ಮಾಡೋದಕ್ಕೆ ಆ ಹೆಣ್ಣು ಮಗಳು ಅರುಣ ಪಟ್ಟ ಕಷ್ಟ ಇದೆಯಲ್ಲ. ಸಮಾಜ ನಾಲ್ಕಾರು ರೀತಿಯ ರಾಜಕೀಯ ಪ್ರೇರಿತ ಸ್ಟೇಟ್ಮೆಂಟ್ಗಳನ್ನು ಕೊಡೋದಕ್ಕೆ ಶುರುವಾಯಿತು. ಗಂಡನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 7 ವರ್ಷ ಪರಪ್ಪನ ಅಗ್ರಹಾರ ಅಥವಾ ಕಾರಾಗೃಹದಲ್ಲಿ ಕಳೆದಂತಹ ಆ ಕರಾಳ ರಾತ್ರಿಯ ಆ ಕರಾಳ ದಿನಗಳು ನಿಜಕ್ಕೂ ಆ ಹೆಣ್ಣು ಮಗಳನ್ನ ಕುಗ್ಗಿಸ್ಲಿಲ್ಲ, ಬಲಪಡಿಸ್ತು. ಒಂದು ಕಡೆ ಸಣ್ಣ ಸಣ್ಣ ಮಕ್ಕಳು. ಇವತ್ತಿನ ದಿನ ನೀವೇನು ಜೂನಿಯರ್ ಸಿನಿಮಾವನ್ನ ನೋಡ್ತೀರಿ, ಅದರಲ್ಲಿ ನಟ ಕಿರೀಟಿ, ಆ ಹುಡುಗ ಪಾಪ ಚಿಕ್ಕ ಹುಡುಗ ಆ ಸಂದರ್ಭದಲ್ಲಿ ಜನಾರ್ದನ ರೆಡ್ಡಿ ಜೈಲು ಪಾಲಾದಾಗ, ಆದರೂ ಎದೆಗುಂದಲಿಲ್ಲ ಹೆಣ್ಣು ಮಗಳು. ಚಿನ್ನದ ಸ್ಪೂನ್ ಬಾಯಲ್ಲಿಟ್ಟು ಬಂದರೂ ಕೂಡ ಆ ಹುಡುಗನಲ್ಲಿ ಹುಂಬುತನ, ಅಹಂಕಾರ, ದುರಹಂಕಾರ, ಧಾರ್ಷ್ಟ್ಯವನ್ನು ನೀವು ನೋಡ್ಲಾರ್ರಿ. ಕಾರಣ ಆಲದ ಮರದಲ್ಲಿ ಒಳ್ಳೆಯ ಫಲವೇ, ಒಳ್ಳೆಯ ಮರದಲ್ಲಿ ಒಳ್ಳೆಯ ಫಲವೇ ಬರುತ್ತೆ ಹೊರತಾಗಿ ಮಾವಿನಕಾಯಿ ಮರದಲ್ಲಿ ಬದನೆಕಾಯಿ ಹುಟ್ಟಲ್ಲ, ಹಾಗೆ ಒಂದೆರಡಲ್ಲ, ಅರುಣಾ ಲಕ್ಷ್ಮಿಯ ಇಬ್ಬರು ಸಂಸ್ಕಾರವಂತ ಮಕ್ಕಳು ಕಿರೀಟಿ ಮತ್ತು ಬ್ರಹ್ಮಿಣಿ. ಮಗಳು ಬ್ರಹ್ಮಿಣಿಯಲ್ಲಿ ಸಂಸ್ಕಾರ ತುಂಬಿದ ಕರ್ನಾಟಕದ ಆದರ್ಶ ಮಾತೆ. ಬ್ರಹ್ಮಿಣಿ ಎಂದೆಂದು ತಾನು ಶ್ರೀಮಂತನ ಮಗಳೆಂದು ಬೀಗಲೇ ಇಲ್ಲ. ನೀವೆಲ್ಲೂ ಕಾಣ್ಲಾರ್ರಿ, ಬೇರೆ ಶ್ರೀಮಂತರ ರೀತಿ ಎಂದು ಅಹಂ ತೋರಿಸಲೇ ಇಲ್ಲ ಈ ಬ್ರಹ್ಮಿಣಿ ಮಗಳು. ಆಕೆ ಯಾವುದೇ ಗಾಸಿಪ್ಗೆ ಸಿಲುಕಲಿಲ್ಲ, ಅಪ್ಪ ಅಮ್ಮನ ಮಾನ ಕಳೀಲಿಲ್ಲ, ತುಂಡು ಬಟ್ಟೆ ತೊಟ್ಟು ರೀಲ್ಸ್ ಮಾಡ್ಲಿಲ್ಲ, ಚಿನ್ನದ ಸ್ಪೂನು ಚಿನ್ನದ ತೊಟ್ಟಿಲಲ್ಲೇ ಬೆಳೆದ್ರು ಬ್ರಹ್ಮಿಣಿ. ಆದ್ರೂ ಕೂಡ ಅಹಂ ಬರ್ಲೇ ಇಲ್ಲ ನೋಡಿ. ಜನರೆದುರು ಎಂದು ಹಮ್ಮು ಬಿಮ್ಮು ತೋರ್ಲಿಲ್ಲ ರೆಡ್ಡಿ ಮಗಳು. ನಟ ಚಿರಂಜೀವಿಯ ಮಗಳು ಅಪ್ಪನ ಮಾನ ಕಳೆದ್ಲು, ನಿಮಗೆಲ್ಲ ಗೊತ್ತೇ ಇದೆ. ರಜನಿಕಾಂತ್ ಮಗಳು ಚಿನ್ನದಂತಹ ಗಂಡನನ್ನೇ ಬಿಟ್ಟಳು, ಅರ್ಥಾತ್ ಡಿವೋರ್ಸ್ ಮಾಡ್ಕೊಂಡ್ಲು. ಜೂಲಿ ಲಕ್ಷ್ಮಿಯ ಮಗಳು 2-3 ಮದುವೆಯಾಗಿ ಹೆಸರು ಕೆಡಿಸಿಕೊಂಡ್ಲು. ಆದರೆ ಕುಬೇರನ ಕುವರಿ ಬ್ರಹ್ಮಿಣಿ ಅಪ್ಪನ ಮಾನ ಉಳಿಸಿದ್ಲು. ತುಂಡು ಬಟ್ಟೆ ಹಾಕೊಂಡು ರೀಲ್ಸ್ ಮಾಡ್ಲಿಲ್ಲ ಹುಡುಗಿ ಹೆಣ್ಮಗಳು. 7 ವರ್ಷ ಅಪ್ಪ ಜೈಲಲ್ಲಿದ್ದರು ಮಕ್ಕಳಿಬ್ಬರು ಎದೆಗುಂದಲಿಲ್ಲ, ಲಕ್ಷ್ಮಣ ರೇಖೆ ದಾಟ್ಲಿಲ್ಲ ಮಕ್ಕಳು. ಎಲ್ಲ ಶ್ರೀಮಂತರ ಮಕ್ಕಳು ಅಪ್ಪನ ಆಸ್ತಿಯಿಂದ ಶೋಕಿ ಮಾಡ್ತಾರೆ, ಆದ್ರೆ ಜನಾರ್ದನ ರೆಡ್ಡಿ ಮಕ್ಕಳು ಎಂದೂ ಲಕ್ಷ್ಮಣ ರೇಖೆ ದಾಟ್ಲೇ ಇಲ್ಲ ಆ ಮಕ್ಕಳು, ಆ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ. ಇದಕ್ಕೆಲ್ಲ ಕಾರಣ ರೆಡ್ಡಿ ಹಾಗೂ ಪತ್ನಿ ಅರುಣ ಕಲಿಸಿದ ಸಂಸ್ಕಾರ. ತನ್ನಿಬ್ಬರು ಮಕ್ಕಳನ್ನ ಸಂಸ್ಕಾರದ ರೇಖೆಯೊಳಗೆ ಬೆಳೆಸಿದ್ದು ಅರುಣ ಮತ್ತು ಲಕ್ಷ್ಮಿ. ಅರುಣಾ ಲಕ್ಷ್ಮಿಯ ಇಬ್ಬರು ಸಂಸ್ಕಾರವಂತ ಮಕ್ಕಳು ಕಿರೀಟಿ ಮತ್ತು ಬ್ರಹ್ಮಿಣಿ. ನಿಮಗೆ ಗೊತ್ತಿದೆ, HSR ಲೇಔಟ್ನಲ್ಲಿ ಡಿವೈಡರ್ ಒಂದಿಗೆ ಕಾರು ಗುದ್ದುತ್ತೆ. ಆ ಕಾರೊಳಗಿದ್ದಿದ್ದು ಒಬ್ಬ ರಾಜಕಾರಣಿಯ ಮಗ. ಅದು ಯಾವ ರಾಜಕಾರಣಿ ಅನ್ನೋದು ಬೇಡ. ಆ ತರಹದ ಹಿಟ್ ಅಂಡ್ ರನ್ ಕೇಸಲ್ಲೂ ಕೂಡ ಜನಾರ್ದನ ರೆಡ್ಡಿಯ ಮಗನ ಹೆಸರು ಎಲ್ಲೂ ಕೂಡ ನೀವು ನೋಡೋದಕ್ಕೆ ಸಾಧ್ಯ ಇಲ್ಲ. ರೆಸ್ಟೋರೆಂಟ್ಗೆ ಹೋಗಿ ವೆಯ್ಟರ್ಗೆ ಹೊಡೆದಿರೋ ಪ್ರಕರಣ ಜನಾರ್ದನ ರೆಡ್ಡಿ ಮಗನ ಮೇಲಿಲ್ಲ. ರೀಲ್ಸ್ಗಳಲ್ಲಿ, ಸ್ನ್ಯಾಪ್ಚಾಟ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಅರೆಬರೆ ಬಟ್ಟೆ ತೊಟ್ಟು ರೀಲ್ಸ್ ಮಾಡುವ ಯಾವ ಗುಣಗಳನ್ನು ಕೂಡ ಜನಾರ್ದನ ರೆಡ್ಡಿಯ ಮಗಳು ಇಟ್ಕೊಂಡಿಲ್ಲ. ಅದಕ್ಕೆ ಕಾರಣ ಏನು? ಅದರರ್ಥ ತುಂಡು ಬಟ್ಟೆ ತೊಡುವ ಹೆಣ್ಣು ಮಕ್ಕಳನ್ನ ವಿರೋಧ ಮಾಡ್ತಾ ಇರೋದಲ್ಲ. ಎಲ್ಲರಿಗೂ ಅವರದೇ ಆದಂತಹ ಸ್ವಾತಂತ್ರ್ಯ ಇದೆ. ಹೇಳೋದು ವಿಚಾರವನ್ನ ಮನೆಯಲ್ಲಿ ಸಂಸ್ಕಾರವನ್ನ ಸ್ಪಷ್ಟವಾಗಿ ಕಲಿಸ್ಕೊಟ್ರು ಜನಾರ್ದನ ರೆಡ್ಡಿಯ ಮನೆಯಲ್ಲಿ. ಅದರ ಮುಖ್ಯ ಭಾಗವಾಗಿದ್ದು ಅರುಣ ಎನ್ನುವಂತಹ ಹೆಣ್ಣು ಮಗಳು. ಗಂಡನಿಗೆ ತಕ್ಕದಾದ ಹೆಂಡತಿಯಾಗಿ, ಮಗನಿಗೆ ತಕ್ಕದಾದ ತಾಯಿಯಾಗಿ, ಮಗಳಿಗೂ ತಕ್ಕದಾದ ತಾಯಿಯಾಗಿ ಶ್ರೀಮಂತರು ಅತಿ ಬಡವರಾಗಿ ಬದುಕೋದಿದೆಯಲ್ಲ, ಅದು ಬಹಳಷ್ಟು ಕಷ್ಟ. ತನ್ನ ಮಕ್ಕಳಿಗೆ ಸರಳತೆಯ ಪಾಠವನ್ನ ಕಲಿಸಿದ್ರು, ತನ್ನ ಮಕ್ಕಳಿಗೆ ಸಹೃದಯದ ಲೆಸನ್ ಹೇಳ್ಕಟ್ರು. ಅದೇನೇ ಇರಲಿ ಬಿಡಿ, ಬ್ರೇಕ್ಫಾಸ್ಟಿಗೆ ಏರೋಪ್ಲೇನ್ ನಲ್ಲೇ ಮಗನ್ ಕರ್ಕೊಂಡು ಹೋಗ್ತಾ ಇದ್ರು. ಅದೇನೇ ಇರಲಿ, ಮಗನ ಆಸೆಯನ್ನ ಈಡೇರಿಸಿದ ಕೆಲ ಸಂದರ್ಭಗಳಿದಾವೆ. ಅದನ್ನು ಹೊರತುಪಡಿಸಿದ್ರೆ ಶ್ರೀಮಂತರ ಮಕ್ಕಳನ್ನ ಸರಳತೆಗೆ ತರೋದಿದೆಯಲ್ಲ, ಅತಿ ದೊಡ್ಡ ಸವಾಲು, ಹಾರಿಬಲ್ ಚಾಲೆಂಜ್ ಅಂತ ಏನ್ ಕರಿತೀವಿ ಹಂಗೆ. ಸೊ ಅಪ್ಪುವನ್ನ ನೋಡ್ತಾ ಇದೀವಿ. ಅಪ್ಪುವನ್ನ ಪೂರ್ಣ ಪ್ರಮಾಣದಲ್ಲಿ ನಾವು ಸಮಾನ ಮಾಡ್ತಾ ಇರೋದಲ್ಲ. ಅಪ್ಪು ಅಪ್ಪುನೇ, ಕಿರೀಟಿ ಕಿರೀಟಿನೇ. ಆದರೆ ಅಪ್ಪುವಿನ ಸಾಕಷ್ಟು ಗುಣಗಳನ್ನ ನಾವು ನೋಡೋದಕ್ಕೆ ಸಾಧ್ಯ ಇದೆ. ಇವತ್ತು ನಾನೇ ಸಂದರ್ಶನಕ್ಕೆ ಹೋಗಿದ್ದೆ, ಬಾಯಿ ತುಂಬ ಮಾತಾಡ್ತಾರೆ. ನನ್ನನ್ನ ಹೀಗೆ ನೀವು 100 ವರ್ಷ ನೋಡ್ತೀರಿ ಅಂತ ಹೇಳ್ತಾರೆ. ಯಾರು ಹೇಳೋದಿದು? ಮಾಜಿ ಸಚಿವ ಗಾಲಿ ಜನಾರ್ದನ ರೆಡ್ಡಿ, ಸಾವಿರಾರು ಕೋಟಿಯ ಒಡೆಯ, ಗಣಿ ನಾಡಿನ ದೊರೆ. ಇನ್ನು ಏನೇನು ಹೆಸರಲ್ಲಿ ಕರೀತೀರ ಕರಿಬೋದು ಅವ್ರನ್ನ. ಆಧುನಿಕ ವ್ಯಾಪಾರಸ್ಥ, ಉದ್ಯಮ ಲೋಕದ ದೊರೆ, ಇನ್ನೇನ್ ಕರೆಯೋದಕ್ಕೆ ಸಾಧ್ಯನೋ ಎಲ್ಲವೂ ಕರಿಬೋದು, ಆತನಿಗೆ ಮ್ಯಾಚ್ ಆಗುತ್ತೆ, ಆ ವ್ಯಕ್ತಿತ್ವ ಆ ತರಹದ್ದು. ಎರಡನೇ ಬಾರಿಯೂ ಕೂಡ ಒಂದು ಪ್ರಕರಣದಲ್ಲಿ ಜೈಲು ಪಾಲು ಎಂದು ಕೇಳಿದಾಗ ಎಸ್ ಪುತ್ರ ಕಿರೀಟಿ ಕರ್ನಾಟಕದ ಕಿರೀಟವಾಗಿದ್ದು ತಾಯಿ ಅರುಣಾರಿಂದ ಮಗಳು ಬ್ರಹ್ಮಿಣಿಯನ್ನ ಸಂಸ್ಕಾರದ ಲಕ್ಷ್ಮಣ ರೇಖೆಯಲ್ಲಿ ಬೆಳೆಸಿದ್ರು. ಕಿರೀಟಿಯನ್ನ ಗಂಡು ಮಗನೆಂದು ಬೀಡು ಬೀಸಾಕಿ ಬೆಳೆಸಲಿಲ್ಲ. ಕಿರೀಟಿಗೆ ಸಾಕ್ಷಾತ್ ಅಪ್ಪುವಿನಂತೆ ಸಂಸ್ಕಾರ ಕಲಿಸಿದ ಅರುಣ. ಜೂನಿಯರ್ ಸಿನಿಮಾದಿಂದ ಅನಾವರಣವಾಯ್ತಾ ಕಿರೀಟಿಯ ಕ್ಯಾರೆಕ್ಟರ್. ರೆಡ್ಡಿ ಮನೆಯ ಚಿನ್ನದಂತ ಮಗ, ಕನ್ನಡಿಗರ ಮನೆ ಮನಗಳಲ್ಲಿ ಕಿರೀಟಿ ಜಗಮಗ. ಅಬ್ಬಬ್ಬಾ, ಅದೇನು ನಯ ರೆಡ್ಡಿ ಮಗನಿಗೆ, ಅದೇನು ವಿನಯ. ಕನ್ನಡಿಗರ ಹೃದಯ ಕದ್ದನಲ್ಲ ಅರುಣ ಲಕ್ಷ್ಮಿಯ ಒಬ್ಬನೇ ಮಗ. ಸಾಲುಗಳಲ್ಲಿ ಕರ್ನಾಟಕವನ್ನ ಸೆಳೆಯೋ ಪ್ರಯತ್ನ ನಮ್ಮದಲ್ಲ. ಜೂನಿಯರ್ ಸಿನಿಮಾದ ಕಿರೀಟಿ ಅನ್ನೋ ಯುವಕನ ಅಥವಾ ನಟನ ಮನಸ್ಸನ್ನ ಅತ್ಯಂತ ಪಾರದರ್ಶಕವಾಗಿ ಹತ್ತಿರದಿಂದ ಗಮನಿಸಿದ ಕಾರಣ ಈ ಸಾಲುಗಳು ಉದ್ಭವವಾಯಿತೇ ಹೊರತಾಗಿ ಒಂದು ಕುಟುಂಬವನ್ನ ಸೆಳೆದು ನಮಗಾಗಬೇಕಾದ ಲಾಭಗಳೇನೂ ಇಲ್ಲ. ಪುತ್ರ ಕಿರೀಟಿ ಕರ್ನಾಟಕದ ಕಿರೀಟವಾಗಿದ್ದು ತಾಯಿ ಅರುಣಾರಿಂದ. ಮಕ್ಕಳನ್ನ ಸಂಸ್ಕಾರಯುತವಾಗಿ ಬೆಳೆಸಿದ್ರು. ಮಕ್ಕಳಲ್ಲಿ ಶ್ರೀಮಂತಿಕೆಯ ವಾತಾವರಣವನ್ನ ತುಂಬಲಿಲ್ಲ. ಮನೆ ಬಾಗಿಲಿಗೆ ಬರುವ ಬಡವರ ಎದುರು ದಾರ್ಷ್ಟ್ಯ ತೋರಿಸ್ಬೇಕು ಅಂತ ಕಲಿಸ್ಲಿಲ್ಲ. ಕಣ್ಣೆದುರು ಕಾಣುವ ದೌರ್ಬಲ್ಯರನ್ನ, ಕಣ್ಣೆದುರು ಕಾಣುವ ದುರ್ಬಲ ವರ್ಗವನ್ನ ತುಚ್ಛವಾಗಿ ಕಾಣಬೇಕು ಅನ್ನೋ ಮನಸ್ಥಿತಿಗೆ ಮಕ್ಕಳನ್ನ ತರಲಿಲ್ಲ ಹೆಣ್ಣು ಮಗಳು. ಆ ಮಹಾತಾಯಿ, ಆ ಸಹನಾಮೂರ್ತಿ, ಆ ಕ್ಷಮೆಯ ಧರಿತ್ರಿ. 7 ವರ್ಷ ಗಂಡನ ದೈಹಿಕ ಮತ್ತು ಮಾನಸಿಕ ಸಂಪರ್ಕವಿಲ್ಲದೆ ಒಂದು ಹೆಣ್ಣು ಮಗಳು ತನ್ನ ಮಕ್ಕಳನ್ನ ಬೆಳೆಸೋದಿದೆಯಲ್ಲ, ಅತ್ಯಂತ ಅತ್ಯಂತ ಕಷ್ಟವಾದಂತ ಒಂದು ಚಾಲೆಂಜ್ ಅದು. ಸಮಾಜ ಸುತ್ತಲೂ ಗಮನಿಸ್ತಾ ಇರುತ್ತೆ. ಗಂಡ ಜೈಲಿಗೋದ್ರು, ಒಬ್ಬ ಮಾಜಿ ಪ್ರಭಾವಿ ರಾಜಕಾರಣಿ, ಮಕ್ಕಳ ತಂದೆ ಜೈಲಲ್ಲಿ, ಸಹಪಾಠಿಗಳ ಜೊತೆ ಮಕ್ಕಳ ವರ್ತನೆಗಳು ಬದಲಾಗಬಹುದು. ಆದರೂ ಕೂಡ ಎಲ್ಲಿಯೂ ಕುಂದಲಿಲ್ಲ, ಎಲ್ಲಿಯೂ ವಿಮುಖಳಾಗಲಿಲ್ಲ, ಎಲ್ಲಿಯೂ ಕೂಡ ನಿರುತ್ಸಾಹಿ ಆಗಲಿಲ್ಲ. ಮಕ್ಕಳನ್ನ ಸಂಸ್ಕಾರಯುತವಾಗಿ ಬೆಳೆಸೋದ್ರಲ್ಲಿ ಅರುಣ ಅವರ ಪಾತ್ರ ನಿಜಕ್ಕೂ ಕೂಡ ಅತಿ ಗಂಭೀರ. ಎಷ್ಟೋ ನಾಯಕರ ಮಕ್ಕಳು ದುಶ್ಚಟಗಳಿಗೆ ದಾಸರಾಗ್ಬಿಡ್ತಾರೆ. ಒಂದು ಮೂರು ಕಾಸು ತಂದೆ ಕೈಯಲ್ಲಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಗಾಂಜಾ ಸೇದೋ ಮಕ್ಕಳೆಷ್ಟಿದ್ದಾರೆ. ಆದ್ರೆ ಕಿರೀಟಿ ಮಾತ್ರ ಕಪ್ಪು ಚಿಕ್ಕೆ ಇಲ್ಲದೆ ಬೆಳೆದ್ರು. ಕನ್ನಡಿಗರ ಹೃದಯ ಕದ್ದನಲ್ಲ ಅರುಣಾ ಲಕ್ಷ್ಮಿಯ ಒಬ್ಬನೇ ಒಬ್ಬ ಮಗ ಕಿರೀಟಿ. ಪುತ್ರ ಕಿರೀಟಿ ಕರ್ನಾಟಕದ ಕಿರೀಟವಾಗಿದ್ದು ತಾಯಿ ಅರುಣಾರಿಂದ. ನಾನಿವತ್ತು ಕೇಳಿದೆ, ಅಲ್ಲಯ್ಯ ಕಿರೀಟವೇ ಧರಿಸದೆ ಕರ್ನಾಟಕಕ್ಕೆ ರಾಜ್ಕುಮಾರ ಆಗಬಿಟ್ರಲ್ಲ ಅಂತ ಕೇಳಿದಾಗ ಏನ್ ಹೇಳ್ತಾರ ಆ ಮನುಷ್ಯ ಗೊತ್ತಾ ನಿಮಗೆ? ನನ್ನ ಸ್ವಭಾವನೆ ಆ ತರಹದ್ದು, ನನ್ನ ತಂದೆ ತಾಯಿ ಕಲಿಸಿದ ಸಂಸ್ಕಾರದಿಂದ ನಾನು ಇವತ್ತು ಈ ಹೆಸರನ್ನ ಪಡಿತಾ ಇದ್ದೀನಿ ಅಂತ ಹೇಳ್ತಾರೆ. ನನ್ನ ಸುತ್ತಮುತ್ತಲಿನ ಸಹಪಾಠಿಗಳ ಸಲಹೆ ನನ್ನನ್ನ ದೊಡ್ಡವನನ್ನಾಗಿ ಮಾಡ್ತು. ನನಗೆ ಪಾಠ ಕಲಿಸಿದ ಗುರುಗಳ ಸಂಸ್ಕಾರವು ನನ್ನ ಈ ಸಾಧನೆಗೆ ಕಾರಣವಾಯಿತು ಅಂತ ಹೇಳಿದ ಒಬ್ಬನೇ ಒಬ್ಬ ಶ್ರೀಮಂತನ ಮಗ ಅಂದ್ರೆ ಅದು ಕಿರೀಟಿ. ಕೆಲವೊಂದು ಬಹಿರಂಗ ಪ್ರಶ್ನೆಗಳನ್ನ ಕೇಳಿದೆ ನಾನು. ಸಾಕಷ್ಟು ಯುವ ನಟರು ಚಂದನವನಕ್ಕೆ ಬರ್ತಾರೆ, ಹೆಂಗು ಬಂದ್ರು ಹಂಗೆ ಹೋಗ್ತಾರೆ. ಆದ್ರೆ ಪ್ರಥಮ ಸಿನಿಮಾದಲ್ಲಿ, ಪ್ರಥಮ ಯಶಸ್ಸಿನಲ್ಲಿ, ದೈತ್ಯ ಸಂಭ್ರಮದಲ್ಲಿ ಯಾರು ಕೂಡ ಈವರೆಗೂ ಪಾಲ್ಗೊಂಡಿದ್ದು ನಾನು ಗಮನಿಸ್ಲಿಲ್ಲ, ನಿಮ್ಮನ್ನ ಹೊರತುಪಡಿಸಿದ್ರೆ ಅಂತ ಕೇಳಿದೆ. ನಿಮ್ಮನ್ನ ಹೊರತುಪಡಿಸಿ ಇನ್ಯಾರು ಕೂಡ ಹೊಸ ಸಿನಿಮಾದಲ್ಲಿ ಇಷ್ಟರ ಮಟ್ಟಿಗೆ ಹೆಸರು ಮಾಡಿದವರಿಲ್ಲ ಅಂತ ಕೇಳಿದಾಗ ಮನುಷ್ಯ ಹೇಳ್ತಾರೆ, ಇದಕ್ಕೂ ಕಾರಣ ನನ್ನ ರಾಜ್ಯದ ಕನ್ನಡಿಗರು ಅಂತ ಹೇಳ್ತಾರೆ. ಜನಾರ್ದನ ರೆಡ್ಡಿಗೆ ಪುನರ್ಜನ್ಮ ಕೊಟ್ಟಿದ್ದು ಕೂಡ ಅರುಣಾ ಲಕ್ಷ್ಮಿ, ಆ ಮಹಾತಾಯಿ, ಕಿರೀಟಿ ತಾಯಿ, ಜನಾರ್ದನ ರೆಡ್ಡಿಯ ಧರ್ಮ ಪತ್ನಿ. ಬಳ್ಳಾರಿಯಲ್ಲಿ ಎಲೆಕ್ಷನ್ಗೆ ನಿಂತು ಸೋತಿದ್ರು ಎದೆಗುಂದಲಿಲ್ಲ. ಪತಿ ಕಟ್ಟಿದ್ದ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷಕ್ಕೆ ಬೆನ್ನೆಲುಬಾದ ಅರುಣ. ಹೆಂಡತಿನ ಕೈಗನ್ನಡಿ ಅಂದಿದ್ದಕ್ಕೆ ನಾನು. ಗಂಗಾವತಿಯಲ್ಲಿ ಪತಿ ಗೆಲುವಿಗೆ ಶ್ರಮಿಸಿದ್ದು ಅರುಣಾ ಮತ್ತು ಅರುಣಾ ಲಕ್ಷ್ಮಿ. ಸಾವಿರಾರು ಕೋಟಿ ಆಸ್ತಿ ಇದ್ರು ಸರ್ವೇ ಸಾಮಾನ್ಯ ಗೃಹಿಣಿಯಾಗಿ ಪ್ರಚಾರ ಮಾಡಿದ್ರು ಆ ಹೆಣ್ಣುಮಗಳು. ಸಾದಾ ಸೀದಾ ಸೀರೆ ಉಟ್ಟು ಸೆರಗೊಡ್ಡಿ ಮತ ಕೇಳಿದ್ರು ಅರುಣಾಲಕ್ಷ್ಮಿ. ರಾಜಕೀಯ ಸಿದ್ಧಾಂತ ಏನೇ ಇರಲಿ, ಏಕಾಂಗಿಯಾಗಿ ಗಂಗಾವತಿ ಸುತ್ತಿ ಪತಿ ರೆಡ್ಡಿಯನ್ನ ಗೆಲ್ಲಿಸಿಬಿಟ್ರು ಅರುಣ. ಪತಿ ಜೈಲಿಗೆ ಹೋದಾಗಲೂ ಶಬರಿಯಂತೆ ಕಾದರು, ಸಾವಿತ್ರಿಯಂತೆ ತಪಸ್ಸು ಮಾಡಿದ್ರು. ಈ ಸಾಲುಗಳು ನಮಗೆ ಉದ್ಭವ ಆಗಿದ್ದ ಅವರನ್ನ ನೋಡೆ. ಜನಾರ್ದನ ರೆಡ್ಡಿಯಿಂದ ತಿಂದವರು ಕೊನೆಗೆ ಎದ್ದು ಹೋದ್ರು. ನಿಮಗೆ ಗೊತ್ತೇ ಇದೆ, ಹೆಸರು ಬೇಡ. ದಾಯಾದಿಗಳು ಕೂಡ ರೆಡ್ಡಿಯಿಂದ ದೂರವೇ ನಿಂತರು. ಒಂಟಿಯಾಗಿ ಜನಾರ್ದನ ರೆಡ್ಡಿ ಜೊತೆ ನಿಂತಿದ್ದು ಕರ್ನಾಟಕದ ಸಹೋದರಿ ಅರುಣ. ಆಕೆಯನ್ನ ಬಾಯಿ ತುಂಬ ಹೊಗಳುತ್ತೀವಿ, we don't care. Aruna Lakshmi ಅಂತ ಗಟ್ಟಿಗಿತ್ತಿಗೆ ಫ್ರೀಡಂ ಟಿವಿ ಹ್ಯಾಟ್ಸ್ ಆಫ್ ಹೇಳುತ್ತೆ ಇಲ್ಲಿಂದನೇ. ಹ್ಯಾಟ್ಸ್ ಆಫ್ ಆ ಹೆಣ್ಣು ಮಗಳಿಗೆ. ಗಂಡನ ವಿರುದ್ಧ ಒಂದಷ್ಟು ಆರೋಪ ಬಂದಾಗ ಮಾಧ್ಯಮಗಳ ಮುಂದೆ ಕೂತ್ಕೊಂಡು ಗಂಡನ ವಿರುದ್ಧ ಮಾತನಾಡುವ ಅದೆಷ್ಟೋ ಸಂಗತಿಗಳನ್ನು ಈಗ ಹೇಳಬಲ್ಲೆ ನಾನು, ಬೇರೆ ಬೇರೆ ಕುಟುಂಬಗಳು. ಆದರೆ ತನ್ನ ಗಂಡನ ವಿರುದ್ಧ ಆರೋಪಗಳು ಸಾವಿರಾರು ಬರಲಿ, ನನ್ನ ಗಂಡ ಆತ, ತನ್ನ ಗಂಡನ ವಿರುದ್ಧ ಸಾಕಷ್ಟು ಷಡ್ಯಂತ್ರಗಳೇ ಬರಲಿ, ಆದರೂ ನನ್ನ ಮಕ್ಕಳ ತಂದೆ ಆತ. ಸಾಕಷ್ಟು ಮೂದಲಿಸುವಿಕೆ, ಸಾಕಷ್ಟು ಟೀಕೆ, ಸಾವಿರಾರು ವಿಮರ್ಶೆಗಳು ಎದುರಾದಾಗಲೂ ಕೂಡ ತನ್ನ ಗಂಡನನ್ನ ಅತ್ಯಂತ ಅತ್ಯಂತ ಬೆಂಬಲಿತವಾಗಿ ಬೆಂಬಲಿಸಿದ ಹೆಂಡತಿ ಅಂದ್ರೆ ಆಕೆ ಅರುಣಾಲಕ್ಷ್ಮಿ ರೆಡ್ಡಿ. ಬದುಕಲ್ಲಿ ಅರುಣೋದಯ ಆಗಿದ್ದೆ ಆಕೆಯನ್ನ ಪಡೆದ ನಂತರ. ಕಿರೀಟಿ ಬದುಕಲ್ಲಿ ಯಶಸ್ಸು ಸನಿಹಕ್ಕೆ ಬಂದಿದ್ದೆ ತಾಯಿ ಅರುಣಾರಿಂದ. ಇದು ಸ್ವತಃ ಮಗನೇ ಹೇಳ್ತಾನ್ರಿ. ಜನಾರ್ದನ ರೆಡ್ಡಿಯಿಂದ ತಿಂದವರು ಇವತ್ತು ಮೂತಿ ಒರೆಸ್ಕೊಂಡು ದೂರ ದೂರ ಓಡಾಡ್ತವ್ರೆ. ಜೈಲಿಗೆ ಹೋಗೋ ಮುನ್ನ ಒಂದು ತರಹ, ಜೈಲಿಂದ ಬಂದ ನಂತರ ಮತ್ತೊಂದು ತರಹದಲ್ಲೆಲ್ಲ ಇದ್ದಾರೆ. ರಾತ್ರಿಯಲ್ಲಿ ಒಂದು ಹೇಳಿಕೆ, ಸುಪ್ರಭಾತದಲ್ಲಿ ಮತ್ತೊಂದು ಹೇಳಿಕೆ ಕೊಟ್ಟು ರೆಡ್ಡಿಯಿಂದ ಚಪ್ಪರಿಸಿ ತಿಂದವರೆಲ್ಲ ಏನೇನಾಗ ಹೋಗಿದ್ದಾರೆ. ಆದರೂ ಕೂಡ ಯಾವುದಕ್ಕೂ ಎದೆಗುಂದದೆ, ಸಮಾಜದ ವಿಮರ್ಶೆಗೆ ಬಲಿಯಾಗದೆ, ಸಮಾಜದ ಚುಚ್ಚು ಮಾತನ್ನ ಹೃದಯಕ್ಕೆ ಪ್ರೋತ್ಸಾಹ ಅಂತ ಪಡೆದು ಮಕ್ಕಳನ್ನು ಸಂಸ್ಕಾರಯುತವಾದ ಮಕ್ಕಳನ್ನಾಗಿ ಮಾಡಿ, ಮಗಳನ್ನು ಒಂದು ಸಂಸ್ಕಾರ ಭರಿತ ಹೆಣ್ಣು ಮಗಳಾಗಿ ಕರ್ನಾಟಕಕ್ಕೆ ಕೊಟ್ಟು ಗಂಡನ ಕೋಪವನ್ನ ತಣಿಸುವ, ಗಂಡನ ಸಮಸ್ಯೆಗಳಿಗೆ ಪರಿಹರಿಸಬಹುದಾದ ಭರವಸೆಯ ಮಾತುಗಳನ್ನಾಡುವ, ಗಂಡನ ಕೆಂಪೇರಿದ ಕಾವೇರಿದ ಮನಸ್ಸಿಗೆ ಶಾಂತಿಯ ಬೀಜವನ್ನ ಬಿತ್ತುವ ಹೆಂಡತಿ ಸಿಗೋದು ಬಹಳಷ್ಟು ಅಪರೂಪ. ಒಂದು ಶ್ರೀಮಂತ ಕುಟುಂಬವನ್ನ ಫ್ರೀಡಂ ಟಿವಿ ಹೊಗಳ್ತಾ ಇದೆ ಅಂತ ಹೇಳಿ ಅವರಾದ್ರೂ ಕಮೆಂಟ್ ಹಾಕ್ಬೇಕು ನಾಳೆ ದಿನ. ಒಂದು ಶ್ರೀಮಂತ ಪ್ರಭಾವಿ ರಾಜಕೀಯ ಅಥವಾ ರಾಜಕಾರಣಿ ಕುಟುಂಬವನ್ನ ಫ್ರೀಡಂ ಟಿವಿ ಹೊಗಳ್ತಾ ಇದೆ ಅಂತ ಹೇಳಿ ಯಾರಾದ್ರೂ ಕಮೆಂಟ್ ಹಾಕಬೇಕು, ಉತ್ತರ ಕೊಡ್ತೀವಿ. ನಮ್ಮ ಹೊಗಳಿಕೆಗೆ ತಾರತಮ್ಯಗಳಿಲ್ಲ, ಬಡವ ಆಗ್ಲಿ ಶ್ರೀಮಂತ ಆಗಲಿ. ಒಬ್ಬ ಬಡವ ಶ್ರೀಮಂತನಾಗಿ ಪೋಸ್ ಕೊಟ್ಟು ಬದುಕಬಹುದು, ಆದ್ರೆ ಶ್ರೀಮಂತ ಕುಟುಂಬ ಒಂದು ಸರಳತೆಯಲ್ಲಿ ಬದುಕೋದಿದೆಯಲ್ಲ, ಅತ್ಯಂತ ಕಷ್ಟದ ಕೆಲಸ ಅದು, ಅತ್ಯಂತ ಕಷ್ಟದ ಕೆಲಸ ಅದು. ಬಳ್ಳಾರಿಯಲ್ಲಿ ಎಲೆಕ್ಷನ್ಗೆ ನಿಂತರು ಜನಾರ್ದನ ರೆಡ್ಡಿ, ಅಲ್ಲಿ ಸೋತ್ರು ಹೀನಾಯವಾಗಿ. ಎದೆಗುಂದಲಿಲ್ಲ ಹೆಂಡತಿ, ಮನೆ ಕರ್ಕೊಂಡು ಹೋಗಿ ತೆಲುಗಲ್ಲಿ ಎರಡು ಲೈನು ಸಮಾಧಾನದ ಮಾತನಾಡಿದ್ರು. ದೇವರು ಇದ್ದಾರೆ, ಇಂದಲ್ಲ ನಾಳೆ ಪರಿಹಾರ ಸಿಗುತ್ತೆ, ಜನಸಾಮಾನ್ಯರ ಜನಪ್ರತಿನಿಧಿ ಆಗೋದಕ್ಕೆ ನೀವು ಯೋಗ್ಯಸ್ಥರು, ನಾನು ಹೇಳ್ತಾ ಇದ್ದೀನಿ ಸ್ವಂತ ಹೆಂಡತಿ ಅಂತ ಹೇಳಿ ಗಂಡನ ಬಲ ಎದೆಗೆ ಕೈ ಮುಟ್ಟು ಸಾಂತ್ವನ ಕೊಟ್ಟಿದ್ದ ಹೆಂಡತಿ ಯಾಕೆ? ಏಕಾಂಗಿಯಾಗಿ ಗಂಗಾವತಿಯಲ್ಲಿ ನೂತನ ಪಕ್ಷವನ್ನ ಕಟ್ಟಿದಾಗ ಇವತ್ತೇನ್ ಜನಾರ್ದನ ರೆಡ್ಡಿ ಶಾಸಕರಾಗಿದ್ದಾರೋ ಅದೇನ್ ಬಿಜೆಪಿಯಿಂದ ಆಗಿದ್ದಲ್ಲ, ಅವರದ್ದೇ ನೂತನ ಪಕ್ಷದಲ್ಲಿ ನಿಂತ್ಕೊಂಡು ಗೆದ್ರು. ಆಗಲೂ ಹೆಂಡತಿಯ ಸೆರಗು ಗಂಡನಿಗೆ ಆಸರೆ ಆಯಿತು, ಗಂಡನಿಗೆ ಆಸರೆ ಆಯಿತು. ಮೇಲ್ನೋಟಕ್ಕೆ ಜನಾರ್ದನ ರೆಡ್ಡಿ ಆಡಂಬರವಾಗಿ ಜೀವನ ಮಾಡಿರ್ಬೋದು, ದುಡ್ಡಿದ್ದವರು ದುಡ್ಡು ತೋರಿಸೋದ್ರಲ್ಲಿ ತಪ್ಪೇನಿದೆ? ಅದು ಯಾವನೋ ತನ್ನ ಬೇಸ್ಮೆಂಟ್ ಅಲ್ಲಿ ಎರಡು ಕಾರ್ನ ನಿಲ್ಲಿಸ್ಬಿಟ್ಟು ಅದು ಇಲ್ದಲೇ ಇರೋದೆಲ್ಲ ಪೋಸ್ಗಳನ್ನು ತೋರಿಸುವಾಗ ಇದ್ದವನು ತೋರಿಸೋದ್ರಲ್ಲಿ ತಪ್ಪೇನಿದೆ?
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.